ಎರಡೂವರೆ ಲಕ್ಷ ಎಕರೆ ಭೂಮಿ ಒತ್ತುವರಿಯಾಗಿದೆ. ಈ ಒತ್ತುವರಿ ಆಗಿದ್ದಂಥದ್ದು ತೆರವು ಮಾಡಬೇಕು ಅನ್ನೋಂಥ ಒಂದು ಸಂದರ್ಭದಲ್ಲಿ ಬಹಳ ಸಲ ಯಾರು ಭಾಳ ಬಡವರಿದ್ದಾರೆ, ಮೂರು ಎಕರೆಗಿಂತ ಕಡಿಮೆ ಇದ್ದಂಥವ್ರು ಒತ್ತುವರಿ ತೆರವುಗೊಳಿಸೋದು ಬೇಡ, ಅಲ್ಲಿವರೆಗೆ ಅವರಿಗೆ ಎಲ್ಲಿ ಪುನರ್ವಸತಿ ಪುನರ್ ನಿರ್ಮಾಣ ಮಾಗು ಮಾಡುವವರಿಗೆ ಪರಿಹಾರ ಕೊಡೋದ್ರ ಬಗ್ಗೆ ಇವತ್ತು ಅಲ್ಲಿವರೆಗೆ ಕ್ರಮ ತೆಗೆದುಕೊಳ್ಳಬಾರ್ದು ಅನ್ನುವಂಥದ್ದು ಸರ್ಕಾರ ತೀರ್ಮಾನ ಮಾಡಿ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದೇವೆ. ತುಮಕೂರಿನಲ್ಲಿ ಈಗಾಗಲೇ ಸಿಕ್ಸ್ಟಿ ಫೋರ್ ಎ ಮಾಡಿ ಸುಮಾರು ಒಂದು ನೂರ ನಲವತ್ತು ಎಕರೆ ಭೂಮಿ ಇವತ್ತು ತೆರವುಗೊಳಿಸಿದ್ದಾರೆ. ಇನ್ನೂ ಕೆಲವೊಂದೇನು ಸಿಕ್ಸ್ಟಿ ಫೋರ್ ಎ ಆದಮೇಲೂ ತೆರವುಗೊಳಿಸಬೇಕಾಗಿದೆ. ತೆರವುಗೊಳಿಸಲಿಕ್ಕೆ ಈಗಾಗಲೇ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಅದನ್ನು ತೆರವುಗೊಳಿಸುವಂಥ ಒಂದು ಕೆಲಸವನ್ನು ಮಾಡ್ತೇವೆ. ಈಗ ಒತ್ತುವರಿಯಲ್ಲಿ ಸುಮಾರು ಎಂಟುನೂರ ನಲವತ್ತೊಂಬತ್ತು ಪ್ರಕರಣಗಳಲ್ಲಿ ಈಗ ಮೂರು ಸಾವಿರ ಐದುನೂರ ಎಂಬತ್ತೊಂಬತ್ತು ಪಾಯಿಂಟ್ ಅರವತ್ತೈದು ಎಕರೆ ಮೂರು ಎಕರೆಗಿಂತ ಹೆಚ್ಚಿನ ಪ್ರಕರಣಗಳಿದ್ದಾವೆ. ಮೂರು ಸಾವಿರ ಒಂದೂರ ಐವತ್ತೆರಡು ಪ್ರಕರಣಗಳಲ್ಲಿ ಒತ್ತುವರಿ ಆಗಿದ್ದ ಜಾಗ ನಾಲ್ಕು ಸಾವಿರ ನಾಲ್ಕುನೂರ ಮೂವತ್ತೈದು ಎಕರೆ. ಹೀಗಾಗಿ ಮೂರು ಎಕರೆಗಿಂತ ಜಾಸ್ತಿ ಇರುವಂಥದ್ದೇನು ಮೂರು ಸಾವಿರ ಐದುನೂರ ಎಂಬತ್ತೊಂಬತ್ತು ಎಕರೆ ಭೂಮಿ ಇದೆ, ಅಲ್ಲಿ ಸಿಕ್ಸ್ಟಿ ಫೋರ್ ಎ ಪ್ರಕರಣ ದಾಖಲೆ ಮಾಡಿ ತತ್ಕ್ಷಣವೇ ಆದಷ್ಟು ಶೀಘ್ರದಲ್ಲಿ ಅಲ್ಲಿ ಒತ್ತುವರಿ ತೆರವು ಮಾಡಬೇಕು ಅನ್ನುವಂಥ ಒಂದು ಸೂಚನೆಯನ್ನು ನಾನು ಈಗಾಗಲೇ ಕೊಟ್ಟಿದ್ದೇನೆ ಅಧಿಕಾರಿಗಳಿಗೆ. ಯಾರು ದೊಡ್ಡ ಒತ್ತುವರಿದಾರಿದ್ದಾರೆ ಯಾವುದೇ ರೀತಿಯಲ್ಲಿ ಇವತ್ತು ಅವರಿಗೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾದಂಥ ಒಂದು ಕ್ರಮವನ್ನು ತೆಗೆದುಕೊಂಡು ಅರಣ್ಯ ಭೂಮಿ ಅರಣ್ಯವಾಗಿಯೇ ಉಳಿತದೆ, ಆ ಒತ್ತುವರಿಯನ್ನು ತೆರವುಗೊಳಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ.
ಮಾನ್ಯ ಸಭಾಪತಿಗಳೇ, ಈಗ ಈ ಏನು ಮುದಿಗೆರೆ ಕಾವೆಲ್ ಫಾರೆಸ್ಟ್ ಏನಿದೆ ಮೂರು ಸಾವಿರದ ಇಪ್ಪತ್ತೈದು ಎಕರೆ, ಅದಕ್ಕೆ ಹೊಂದ್ಕೊಂಡಂತೆ ಈಗ ಕೆ I D ಬಿಯಿಂದ ಸಾವಿರಾರು ಎಕರೆ ಜಮೀನು ನಮ್ಮ ಇಂಡಸ್ಟ್ರಿಯಲ್ ಟೌನ್ಶಿಪ್ಗೆ ಅಕ್ವೈರ್ ಆಗಿದೆ. ಇಲ್ಲಿ ನಮ್ಮ ಶಿರಾ ಬಯಲುಸೀಮೆ, ಬರದ ನಾಡು, ಈಗ ಉಳ್ಕೊಂಡಿರೋದು ಇದೊಂದೇ ಫಾರೆಸ್ಟ್ ಏರಿಯಾ. ಅದು ನಮಗೆ ಗೊತ್ತಿರಲಿಲ್ಲ ಮೂರು ಸಾವಿರದ ಇಪ್ಪತ್ತೈದು ಎಕರೆಯಷ್ಟು ಜಾಗ ಅಲ್ಲಿದೆ ಅನ್ನೋದು. ಇದೊಂದು ಲಂಗ್ ಸ್ಪೇಸ್. ನಮ್ಮ ಚಿಕ್ಕನಾಯಕನಹಳ್ಳಿ ಮತ್ತು ಶಿರಾ ಇವೆರಡೂ ತಾಲೂಕಿಗೆ ಒಂದು ಲಂಗ್ ಸ್ಪೇಸ್ ಥರ ಇದೆ. ಆದರೆ ಇದು ಮೈಸೂರು ಮಹಾರಾಜರ ಕಾಲದಲ್ಲಿ ನೋಟಿಫಿಕೇಶನ್ ಆಗಿರೋದ್ರಿಂದ ಇದನ್ನು ಯಾವ ರೀತಿ ಟ್ರೀಟ್ ಮಾಡ್ತೀರಾ? ಅಂದರೆ ಇದೇನು ರಿಸರ್ವ್ಡ್ ಫಾರೆಸ್ಟ್ ಇದರಲ್ಲಿ ಬರುತ್ತಾ, ಅಥವಾ ಮುಂದೆ ಯಾವುದಾದ್ರೂ ಒಂದು ಕೈಗಾರಿಕೆಗೋ ಅಥವಾ ವಿಮಾನ ನಿಲ್ದಾಣಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಅಷ್ಟೂ ಕಾಡನ್ನು ನಾಶ ಮಾಡಿ ಅಥವಾ ಅಷ್ಟೂ ಜಾಗವನ್ನು ಅಕ್ವೈರ್ ಮಾಡ್ಕೊಳ್ಳುವಂಥ ಅವಕಾಶ ಅಥವಾ ಉದ್ದೇಶ ಸರ್ಕಾರಕ್ಕೆ ಏನಾದರೂ ಇದೆಯಾ? ಒಂದು ವೇಳೆ ಇಲ್ಲ ಅಂದರೆ ಅದನ್ನು ಕಂಪ್ಲೀಟಾಗಿ ಬೌಂಡ್ರಿ ಹಾಕಿ ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಮರಗಿಡಗಳನ್ನು ಬೆಳೆಸಿ ಅದನ್ನು ಉಳಿಸಿದ್ರೆ, ಯಾಕೆಂತ ಹೇಳಿದ್ರೆ ಸಹಜವಾಗಿ ಇಂಡಸ್ಟ್ರಿಯಲ್ ಟೌನ್ಶಿಪ್ ಬಂದಾದ ಮೇಲೆ ಅಲ್ಲಿ ಪೊಲ್ಯೂಷನ್ ಅದೇ ಆಗುತ್ತೆ, ವಾಟರ್ ವಾಟರ್ ಪೊಲ್ಯೂಷನ್ ಆಗುತ್ತೆ, ಏರ್ ಪೊಲ್ಯೂಷನ್ ಆಗುತ್ತೆ. ಅದನ್ನೆಲ್ಲ ತಡೆಗಟ್ಟಬೇಕು ಅಂತ ಹೇಳಿದ್ರೆ ಇದು ಪುಣ್ಯ ಅನ್ನೋ ರೀತಿ ಪಕ್ಕಕ್ಕೆ ಅಟ್ಯಾಚ್ ಆಗಿ ಈ ಫಾರೆಸ್ಟ್ ಇದೆ. ಹಾಗಾಗಿ ನನ್ನ ಕಳಕಳಿಯ ವಿನಂತಿ ಏನಂತ ಹೇಳಿದ್ರೆ, ದಯಮಾಡಿ ಇದನ್ನು ಉಳಿಸ್ಕೊಡಿ. ಯಾವುದೇ ಕಾರಣಕ್ಕೂ ಬೇರೆ ಯಾವುದೇ ಯೋಜನೆಗೆ ಅದನ್ನೇನಾದ್ರು ಬಳಸುವಂಥ ಉದ್ದೇಶ ಇದೆಯಾ ಅದನ್ನು ತಿಳಿಸಿ.
ಸಚಿವರು
ತಿಳಿಸ್ಬಿಟ್ಟು ಇದನ್ನ ಉಳಿಸುವಂಥದಕ್ಕೆ ಇದಕ್ಕೆ ಒಂದು ಬೇಲಿ ಹಾಕಬೇಕು, ಜೊತೆಗೆ ಅದಕ್ಕೆ ಇನ್ನೂ ಹೆಚ್ಚು ಅರಣ್ಯೀಕರಣ ಮಾಡೋದಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತ ವಿನಂತಿ ಮಾಡ್ತೇನೆ.
ನೋಡೋಣ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾರೆ
ಮಾನ್ಯ ಸಭಾಪತಿಗಳೇ, ಶಿರಾ ತಾಲೂಕು ಕಸ್ಬಾ ಹೋಬಳಿ ಮುದಿಗೆರೆ ಅಮೃತ್ ಮಹಲ್ ಕಾವಲಿನಲ್ಲಿ ಆರನೇ ಏಪ್ರಿಲ್ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಮುದಿಗೆರೆ ಬ್ಲಾಕ್ ಸ್ಟೇಟ್ ಫಾರೆಸ್ಟ್ ಅಂತೇಳಿ ಮೈಸೂರು ಮಹಾರಾಜರ ಕಾಲದಲ್ಲಿ ಇದು ಅರಣ್ಯ ಅಂತೇಳಿ ಅಧಿಸೂಚನೆ ಆಗಿದೆ. ಒಂದು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಯಾವುದೇ ಅಧಿಸೂಚಿತ ಅರಣ್ಯ ಪ್ರದೇಶ, ಅದು ಸಂರಕ್ಷಿತ ಅರಣ್ಯ ಇರ್ಬೋದು, ಮೀಸಲು ಅರಣ್ಯ ಇರ್ಬೋದು, ಅಥವಾ ಪರಿಭಾವಿತ ಅರಣ್ಯ ಇರ್ಬೋದು, once a forest is always a forest. ಒಂದು ಸಲ ಅರಣ್ಯ ಅಂತ ಹೇಳಿದ್ರೆ ಅದು ಯಾವಾಗಲೂ ಅರಣ್ಯವಾಗೇ ಉಳಿತದೆ. ಹೀಗಾಗಿ ಮೂರು ಸಾವಿರ ಏನು ಇಪ್ಪತ್ತೈದು ಎಕರೆ ಅರಣ್ಯ ಇದೆ, ಅಧಿಸೂಚಿತ ಅರಣ್ಯ ಇದೆ. ಯಾವುದೇ ಪರಿಸ್ಥಿತಿಯಲ್ಲಿ ಇದಕ್ಕೆ ಅರಣ್ಯೇತರ ಯಾವುದೇ ಕೆಲಸ ಕಾರ್ಯಗಳಿಗೆ ಕಾನೂನುಬದ್ಧವಾಗಿ ಕೊಡ್ಲಿಕ್ಕೂ ಬರೋದಿಲ್ಲ, ಗಿಫ್ಟ್ ಕೊಡ್ಲಿಕ್ಕೆ ಬರೋದಿಲ್ಲ, ಗ್ರ್ಯಾಂಟ್ ಕೊಡ್ಲಿಕ್ಕೂ ಬರೋದಿಲ್ಲ, ಅನ್ಯ ಕಾರ್ಯನಿಮಿತ್ತ ಉಪಯೋಗ ಮಾಡ್ಲಿಕ್ಕೂ ಬರೋದಿಲ್ಲ. ಇದು ಅರಣ್ಯವಾಗೇ ಉಳಿತದೆ. ಸರ್ಕಾರನು ಅರಣ್ಯವಾಗೇ ಇದನ್ನು ಉಳಿಸ್ತದೆ. ಲಂಗ್ ಸ್ಪೇಸ್ ಅಂತೇಳಿ ಇದನ್ನು ಇದಕ್ಕೆ ಅಭಿವೃದ್ಧಿ ಮಾಡ್ತೇವೆ. ಮತ್ತೆ ಅನುದಾನದ ಲಭ್ಯತೆ ಆಧಾರದ ಮೇಲೆ ಇನ್ನು ಹೆಚ್ಚಿನ ಗಿಡ ಮರಗಳನ್ನು ಬೆಳೆದು ದಟ್ಟವಾದಂಥ ಅರಣ್ಯ ಪ್ರದೇಶದನ್ನು ಮಾಡಲಿಕ್ಕೆ ಸರ್ಕಾರ ಕ್ರಮ ಕೈಗೊಳ್ತದೆ ಅನ್ನುವಂಥ ಭರವಸೆಯನ್ನು ಮಾನ್ಯ ಗೌರವ ಸದಸ್ಯರಿಗೆ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ.
ನಾವು ಸಾಧ್ಯ ಆದರೆ ಒಂದ್ಸಾರಿ ಭೇಟಿ ಕೊಟ್ಟರೆ ಒಳ್ಳೇದಾಗುತ್ತೆ.
ಸಿ ಟಿ ರವಿ ಅವರು. ಸರಿ.
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.